ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಗನ್ ತೋರಿಸಿ ಚಿನ್ನದ ಅಂಗಡಿ ದರೋಡೆಗೆ ಯತ್ನಿಸಿರುವಂತಹ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ಪಟ್ಟಣದ ತ್ರಿಮೂರ್ತಿ ಜ್ಯುವೆಲರ್ಸ್ ಅಂಗಡಿಯಲ್ಲಿ ನಡೆದಿರುವಂತಹ ಪ್ರಯತ್ನ ಇದು. ಆ ತಲೆಗೆ ಹೆಲ್ಮೆಟ್ ಹಾಕಿಕೊಂಡು ಗನ್ ಅನ್ನು ತೋರಿಸಿ ಚಿನ್ನ ಕದಿಯೋದಕ್ಕೆ ಕಳ್ಳರು ಯತ್ನಿಸಿದ್ದಾರೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಈ ದರೋಡೆಗೆ ಯತ್ನಿಸಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ನೀವು ಚೀರಣ್ಣ ಹೊರಗೆ ಬಂದೀವಿ ನಾವು. ಇದ್ರಿಗೆ ನೀವು ಮಾತಾಡೋದು ಕೂತಿದ್ರು ನಾನು ಬಾಪನು ಆ ಬಾಪನ ಅಂಗಡಿಯಾಗ. ಅದು ನಾವು ನಮ್ಮನ್ನ ಯಾವಾಗ ನೋಡ್ರು ಹೊರಗೆ ಓಡಾಕ್ ಚಾಲು ಮಾಡ್ರಿ.
ಪೊಲೀಸ್ ಯಾಕೆ ಬಂದಿಲ್ಲ?
ಇಲ್ಲ ನಿಮ್ಮನ್ನ ಒಳಗೆ ಹಾಕ್ತಿದ್ರು ಅಲ್ಲಿ.
ಪೊಲೀಸ್ ಯಾಕೆ ಬಂದಿಲ್ಲ? ಹಚ್ಚಿ ಪೊಲೀಸರು
ಇಲ್ಲ,
ಪೊಲೀಸ್ ಹೆಚ್ಚಿಲ್ಲ ಈಗ ನಮ್ಮ ಬ್ರದರ್ ಅವ್ರು ಬರತ್ತಾರ್ರಿ.
ಪೊಲೀಸ್ ಇಂಟಿಮೇಷನ್ ಮಾಡ್ಬೇಕು ನೀವು. ಆರು ತಾಸು ಆಗೋದ್ರಿ ಒಂದು.
ಪೊಲೀಸರ ಮತ್ತೆ ಇದು ಮಾಡ್ತಾರು ಖರೆ ಇಲ್ಲ, ಮಾಡೋದು ಅದೇನಿಲ್ಲ.
ಅವಾಗ ಮಾಡ್ಬೇಕಾಯ್ತಲ್ಲ ನೀವು.
ಬ್ರದರ್
ಇದು ಇಂಟಿಮೇಟ್ ಮಾಡಿಬಿಟ್ರೆ ಬರೇ ಇಟ್ಟ.
ಎಲ್ಲಿರ್ತಾರೆ ನಿಮ್ಮ ಬ್ರದರ್?
ಈಗ ಬರತ್ತಾರ, ಈಗ ಅದಾರ್ರಿ.
ಏ ನಿಮ್ಮ.